ಸರ್, ಇದು ಏಕಾದಶಿ ಮತ್ತು ಉಪವಾಸದ ದಿವಸ ಅದು ಸ್ವಲ್ಪ ಗೊಂದಲ ಇದೆ ಎಲ್ಲರಿಗೂ, ಯಾವ ಥರ ಮಾಡಬೇಕು ಏನು ಅಂತ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ನೋಡಿ, ಉಪವಾಸ ಅಂತನ್ನೋದು ಏಕಾದಶಿಯ ದಿವಸ ಮಾತ್ರನೇ ಮಾಡುವಂಥದ್ದು. ನನಗೂ ಕೂಡ ನನ್ನ ಚಾನಲ್ ನೋಡಿದಂತಹ ವೀಕ್ಷಕರು ಫೋನ್ ಮಾಡಿ ಕೇಳ್ತಾ ಇರ್ತಾರೆ, ಸರ್ ನಾವು ಗುರುವಾರ ಗುರುವಾರ ಪ್ರತಿ ಗುರುವಾರ ಉಪವಾಸ ಮಾಡ್ತೀವಿ ರಾಯರಿಗೆ ಅಂತ. ಪ್ರತಿ ಗುರುವಾರ ಉಪವಾಸ ಮಾಡಿ ಅಂತ ರಾಯರು ಹೇಳಿದಾರ ನಿಮಗೆ? ಯೋಚನೆ ಮಾಡಬೇಕಲ್ವ ನಾವು. ನೋಡಿ, ಪ್ರತಿ ಗುರುವಾರ ರಾಯರಿಗೆ ನೈವೇದ್ಯ ಆಗುತ್ತೆ. ಒಂದು ವೇಳೆ ಆ ಗುರುವಾರ ಏಕಾದಶಿ ಬಂದಿದ್ದರೆ ಮಾತ್ರನೇ ರಾಯರಿಗೆ ನೈವೇದ್ಯ ಇಲ್ಲವೇ ಹೊರತು ಪ್ರತಿ ಗುರುವಾರ ರಾಯರ ಮಠದಲ್ಲೂ ಊಟ ಇರುತ್ತೆ, ಪ್ರಸಾದ ಇರುತ್ತೆ, ನಿಮ್ಗೆ ಅಕ್ಷತೆ ಸಿಗುತ್ತೆ, ಎಲ್ಲವೂ ಸಿಗುವಾಗ ನೀವು ಗುರುವಾರ ಉಪವಾಸ ಮಾಡೋದ್ರಿಂದ ಯಾವುದೇ ವಿಶೇಷವಾದಂತಹ ಫಲ ಸಿಗೋದಿಲ್ಲ. ಆದ್ದರಿಂದ ಉಪವಾಸ ಆಚರಿಸ್ತೀನಿ ಅಂತನ್ನೋರು ಏಕಾದಶಿಯ ದಿವಸ ಮಾತ್ರನೇ ನೀವು ಉಪವಾಸ ಮಾಡಬೇಕು. ಗುರುವಾರ ನೀವು ಊಟ ಮಾಡಿ ರಾಯರಿಗೆ ನೈವೇದ್ಯ ಮಾಡಿ ಆ ಪ್ರಸಾದ ಸ್ವೀಕರಿಸಿದ್ರೆ ರಾಯರು ಅತ್ಯಂತ ಅನುಗ್ರಹ ಮಾಡಿಬಿಡ್ತಾರೆ ನಿಮಗೆ. ಯಾಕೆಂದರೆ ರಾಯರ ನಾವು ಮಂತ್ರಾಲಯಕ್ಕೆ ಹೋಗೋದೇ, ರಾಯರ ಮಠಕ್ಕೆ ಹೋಗೋದೇ ರಾಯರ ಪ್ರಸಾದ ತಗೋಬೇಕು ಅಂತ ಅಲ್ವಾ? ಅಷ್ಟು ದೂರ ಹೋಗಿರ್ತೀವಿ. ಗುರುವಾರ ನೀವು ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ನಾನಿಲ್ಲ, ನಾನು ಇವತ್ತು ಗುರುವಾರ ನಾನು ಉಪವಾಸ ಇರ್ತೀನಿ ಅಂತಂದರೆ ಏನು ಪ್ರಯೋಜನ? ರಾಯರ ಸನ್ನಿಧಿಗೆ ಹೋಗಿ ಅಲ್ಲಿ ನೀವು ಊಟ ಮಾಡಿ ಬಂದರೆ ನಿಮ್ಮ ಯಾತ್ರೆ ಸಂಪೂರ್ಣವೇ ಹೊರತು ಉಪವಾಸ ಬಂದರೆ ಖಂಡಿತವಾಗಲೂ ಅದು ನಿಮ್ಮ ಯಾತ್ರೆ ಸಂಪೂರ್ಣ ಆಗೋದಿಲ್ಲ. ಹಾಗೆಯೇ ಯಾರು ಮಂತ್ರಾಲಯಕ್ಕೆ ಹೋಗ್ತೀರಾ ಅಂಥವರು ಮಂತ್ರಾಲಯಕ್ಕೆ ಹೋದಾಗ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಮಠದಲ್ಲಿ ಇದ್ದಾರಾ ಅನ್ನೋದನ್ನು ಮೊದಲು ವಿಚಾರಿಸ್ಕೊಳ್ಳಿ. ರಾಯರ ಬೃಂದಾವನದ ಹಿಂಭಾಗ ಶ್ರೀಗಳ ಮಂದಿರ ಇದೆ, ಅಲ್ಲಿ ಗುರುಗಳಿದ್ದಾರಾ ಇವತ್ತು ಅಂತ ಕೇಳ್ಕೊಳ್ಳಿ. ಯಾವ ಸಮಯಕ್ಕೆ ಮಂತ್ರಾಕ್ಷತೆ ಕೊಡ್ತಾರೆ ಅಂತ ಕೇಳ್ಕೊಳ್ಳಿ. ಆ ಸಮಯದಲ್ಲಿ ಕ್ಯೂ ಇರುತ್ತೆ, ಆ ಕ್ಯೂನಲ್ಲಿ ನೀವು ನಿಂತ್ಕೊಂಡು ಸುಬುಧೇಂದ್ರ ತೀರ್ಥರ ದರ್ಶನ ಮಾಡಿ ಅವರಿಂದ ಆಶೀರ್ವಾದ ತಗೊಂಡು ಅವರ ಕೈಗಳಿಂದ ಮಂತ್ರಾಕ್ಷತೆ ತಗೊಂಡು ನೀವು ವಾಪಸ್ ಬಂದರೆ ಮಾತ್ರನೇ ಮಂತ್ರಾಲಯ ಯಾತ್ರೆ ಸಂಪೂರ್ಣ. ನೀವು ರಾಯರ ದರ್ಶನ ಮಾಡಿ ಹಾಗೆ ಬಂದು ಗುರುಗಳಿದ್ದು ನೀವು ಅವರ ಆಶೀರ್ವಾದ ತಗೊಳ್ಳದೆ ಬಂದ್ರಿ ಅಂದರೆ ಆ ಯಾತ್ರೆ ಅಪೂರ್ಣ ಆಗುತ್ತೆ. ಆದ್ದರಿಂದ ರಾಯರ ಭಕ್ತರಿಗೆಲ್ಲರಿಗೂ ನಾನು ಕೇಳ್ಕೊಳ್ಳೋದು ಇಷ್ಟೇ, ಮಂತ್ರಾಲಯಕ್ಕೆ ಹೋದಾಗ ಗುರುಗಳಿದ್ದಾರೆ ಅಂತಂದರೆ, ಗುರುಗಳಿಲ್ಲದೆ ಇದ್ದಾಗ ಏನೂ ಮಾಡೋದಕ್ಕಾಗಲ್ಲ. ಗುರುಗಳಿದ್ದಾರೆ ಅಂತನ್ನುವಾಗ ಕ್ಯೂನಲ್ಲಿ ನಿಂತ್ಕೊಂಡು ಮಂತ್ರಾಕ್ಷತೆ ತಗೊಳ್ಳಿ. ನಿಮಗೆ ಏನೇ ಕಷ್ಟ ಇದ್ದರೂ ಗುರುಗಳ ಹತ್ರ ಹೇಳ್ಕೊಳ್ಳಿ, ಅವರು ಪ್ರಾರ್ಥನೆ ಮಾಡಿ ನಿಮಗೆ ಮಂತ್ರಾಕ್ಷತೆ ಕೊಡ್ತಾರೆ. ಆ ಮಂತ್ರಾಕ್ಷತೆಯನ್ನು ಮನೆಗೆ ತೊಗೊಂಡು ಬಂದು ದೇವ್ರ ಮನೆಯಲ್ಲಿ ಇಟ್ಟು ಎಲ್ಲೂ ಬೀಳಿಸ್ದೆ, ಮನೆಯಲ್ಲಿ ಹೊರಗಡೆ ಎಲ್ಲೂ ಬೀಳದೆ ಇರೋ ಹಾಗೆ ಪ್ರತಿನಿತ್ಯ ಎರಡೆರಡು ಅಕ್ಷತೆಯನ್ನು ನೀವು ತಲೆ ಮೇಲೆ ಹಾಕ್ಕೊಂಡು ನಿಮ್ಮ ಕೆಲಸಗಳಿಗೆ ಹೋದರೆ ಖಂಡಿತವಾಗ್ಲೂ ನಿಮಗೆ ಆ ದಿನದ ಯಶಸ್ಸು ಸಿಕ್ಕೇ ಸಿಗತ್ತೆ.
ಸರ್, ಇಲ್ಲಿ ರಾಯರ ಮಠಕ್ಕಾಗಲಿ ಈಗ ಮಂತ್ರಾಲಯಕ್ಕಾಗಲಿ ಯಾರಾದರೂ ಭೇಟಿ ಕೊಟ್ಟಾಗ ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಯಾವ್ಯಾವ ಥರ ಬಟ್ಟೆಗಳು ಹಾಕ್ಕೊಳ್ತಾರೆ ನೀವು ನೋಡ್ತಾ ಇರ್ತೀರ. ಸೊ ಇದೇ ರೀತಿ ಬಟ್ಟೆ ಹಾಕ್ಕೋಬೇಕು ಒಂದು ಪದ್ಧತಿ ಇರುತ್ತೆ ದೇವಸ್ಥಾನಕ್ಕಾಗಲಿ ಮಠಕ್ಕಾಗಲಿ ಮಂತ್ರಾಲಯಕ್ಕಾಗಲಿ ಭೇಟಿ ಕೊಟ್ಟಾಗ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಹೌದು, ಖಂಡಿತ. ನೋಡಿ, ರಾಯರ ಮಠಕ್ಕೆ ಅಂತ ನಾವು ಹೋದಾಗ, ಅದರಲ್ಲೂ ವಿಶೇಷವಾಗಿ ಮಂತ್ರಾಲಯಕ್ಕೆ ಹೋದಾಗ, ಮಂತ್ರಾಲಯದಲ್ಲಿ ಗಂಡು ಮಕ್ಕಳು, ಗಂಡಸರು ಪಂಚೆ ಮತ್ತು ಶಲ್ಯದಲ್ಲೇ ರಾಯರ ದರ್ಶನಕ್ಕೆ ಹೋಗಬೇಕು. ಹಾಗೆಯೇ ಹೆಣ್ಣು ಮಕ್ಕಳು ಕೂಡ ಸೀರೆಯಲ್ಲೇ ಹೋಗಬೇಕು. ದೊಡ್ಡವ್ರು ಯಾರಿರ್ತಾರೆ, ಹೆಣ್ಣು ಮಕ್ಕಳೆಲ್ಲ ಸೀರೆನಲ್ಲೇ ರಾಯರ ದರ್ಶನವನ್ನು ಮಾಡಬೇಕು. ವಸ್ತ್ರ ಸಂಹಿತೆ ಯಾಕೆ ಅಂತಂದರೆ, ಈಗೆಲ್ಲ ಏನಾಗಿದೆ ಅಂತಂದರೆ, ರಾಯರ ಮಠ ಅಂತಲ್ಲ, ಯಾವುದೇ ದೇವಸ್ಥಾನಕ್ಕಾದರೂ ಕೂಡ ಹೆಣ್ಣು ಮಕ್ಕಳು ಬೇರೆ ಬೇರೆ ರೀತಿಯ ಬಟ್ಟೆಗಳನ್ನು ಹಾಕ್ಕೊಂಡು ಹೋಗೋದ್ರಿಂದ ಆ ಸ್ಥಳದಲ್ಲಿ ಬೇರೆ ಬೇರೆಯವರು ಬಂದಿರ್ತಾರೆ, ಗಂಡು ಮಕ್ಕಳಿರ್ತಾರೆ, ಎಲ್ಲರೂ ಇರ್ತಾರೆ. ಅಲ್ಲಿ ಆ ಭಕ್ತಿ ಅನ್ನೋದು ಹೊರಟೋಗುತ್ತೆ. ಆದ್ದರಿಂದ ನಾವು ರಾಯರ ಸನ್ನಿಧಿಯಲ್ಲಿ ವಸ್ತ್ರ ಸಂಹಿತೆ ಅದು ಒಂದು ಕಡ್ಡಾಯ, ನಮಗೆ ನಾವೇ ಮಾಡ್ಕೋಬೇಕು. ಅಲ್ಲಿ ಮಠದಲ್ಲಿ ಹೇಳ್ತಾ ಇರ್ತಾರೆ, ಅನೌನ್ಸ್ ಮಾಡ್ತಾ ಇರ್ತಾರೆ, ವಸ್ತ್ರ ಸಂಹಿತೆ ನೀವು ಹಾಕ್ಕೊಳ್ಳುವಂತಹ ಬಟ್ಟೆ ಹೀಗಿರಲಿ, ಹೀಗೆ ಬನ್ನಿ, ಹೀಗೆ ರಾಯರ ಸೇವೆ ಮಾಡಿ ಅಂತ. ನಾನು ನೋಡಿರ್ತೀನಿ, ಅಲ್ಲಿ ಮಂತ್ರಾಲಯಕ್ಕೆ ಹೋದಾಗೆಲ್ಲ ನೋಡ್ತೀನಿ, ಪ್ಯಾಂಟ್ ಹಾಕ್ಕೊಂಡು ಶರ್ಟ್ ಹಾಕ್ಕೊಂಡು ರಾಯರ ದರ್ಶನಕ್ಕೆ ಅಂತ ಬಂದ್ಬಿಡ್ತಾರೆ, ಚಡ್ಡಿ ಹಾಕ್ಕೊಂಡು ಬಂದಿರ್ತಾರೆ, ಬರ್ಮುಡ ಹಾಕ್ಕೊಂಡು ಬಂದಿರ್ತಾರೆ. ನಾನು ಮೊನ್ನೆ ಯಾರನ್ನ ನೋಡಿದೆ, ಏನಪ್ಪ ಚಡ್ಡಿ ಹಾಕ್ಕೊಂಡು ಬಂದಿದೆಯಲ್ಲ ನೀನು ಬರ್ಮುಡ ಹಾಕ್ಕೊಂಡು ರಾಯರ ದರ್ಶನ ಮಾಡೋಕ್ಕೆ ಅಂತ, ಬರಬಾರ್ದ ಸರ್ ಅಂತ ಕೇಳ್ತಾರೆ. ಏನು ಹೇಳೋಣ, ಇದು ನಾವೇ ತಿಳ್ಕೊಬೇಕು ಆ ಸನ್ನಿಧಿನಲ್ಲಿ ನಾವು ಹೇಗಿರಬೇಕು. ಮನೆಯಲ್ಲಿ ಹಾಕೊಳ್ಳೋ ಬಟ್ಟೆನೇ ಬೇರೆ, ಮಠಕ್ಕೆ ಅಂತಲೇ ಒಂದು ರಾಯರನ್ನು ದರ್ಶನ ಮಾಡುವಾಗ ನಾವು ಹೇಗಿರಬೇಕು ಹಾಗಿರಬೇಕು, ಅಂತಹ ಬಟ್ಟೆಗಳನ್ನೇ ಹಾಕೋಬೇಕು. ಪುಟ್ಟ ಮಕ್ಕಳಿಗೆ ನೀವು ಯಾವ ಬಟ್ಟೆ ಹಾಕಿದ್ರೂ ಏನು ತೊಂದರೆ ಇಲ್ಲ, ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡೋಗಿರ್ತೀರ, ಅವ್ರಿಗೇನು ತೊಂದರೆ ಇಲ್ಲ. ಆದರೆ ತಂದೆ ತಾಯಿಗಳು ಯಾರಿರ್ತೀರಾ ಅಂಥವರು, ಹೆಣ್ಣು ಮಕ್ಕಳಿರ್ಬೋದು, ಇವರೆಲ್ಲರೂ ಕೂಡ ಸೀರೆನಲ್ಲಿ, ಹೆಣ್ಣು ಮಕ್ಕಳು ಸೀರೆನಲ್ಲಿ, ಗಂಡು ಮಕ್ಕಳು ಪಂಚೆ ಮತ್ತು ಶಲ್ಯದಲ್ಲಿ ಹೋದಾಗ ನೀವು ಅದನ್ನು ಫೀಲ್ ಮಾಡ್ತೀರಾ. ಪಂಚೆ ಶಲ್ಯದಲ್ಲಿ ಹೋಗಿ ರಾಯರ ದರ್ಶನ ಮಾಡ್ತಾಯಿದ್ರೆ ನಿಮಗೆ ಏನಾಗ್ತಾ ಇದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅದು ಪ್ಯಾಂಟ್ ಶರ್ಟಲ್ಲಿ ಹೋದಾಗ ಅದು ಅರ್ಥ ಆಗಲ್ಲ. ನೀವು ಯಾರಾದರೂ ಪರೀಕ್ಷೆ ಮಾಡಿ ನೋಡಿ ಬೇಕಾದರೆ, ಮಂತ್ರಾಲಯದಲ್ಲಿ ಪ್ಯಾಂಟ್ ಶರ್ಟ್ ಹಾಕ್ಕೊಂಡು ಹೋದಾಗ ನಿಮ್ಗೇನು ಅನಿಸಲ್ಲ. ಪಂಚೆ ಶಲ್ಯ ಉಟ್ಕೊಂಡು ರಾಯರ ದರ್ಶನ ಮಾಡಿ ಬನ್ನಿ, ನಿಮಗೆ ವಿಶೇಷವಾದಂಥ ಅನುಭವ ಆಗುತ್ತೆ, ಒಂದು ವೈಬ್ರೇಷನ್ ಆಗುತ್ತೆ. ಆದ್ದರಿಂದಲೇ ನೀವು ಮಂತ್ರಾಲಯದಲ್ಲಿ ಅಂತಹ ವಸ್ತ್ರ ಸಂಹಿತೆ ಫಾಲೋ ಮಾಡಿ. ಇನ್ನು ಗುರುವಾರ ಗುರುವಾರ ಬೇರೆ ಬೇರೆ ಊರುಗಳಲ್ಲಿ ರಾಯರ ಮಠ ಇರುತ್ತೆ. ಕೆಲವರು ಏನು ಮಾಡ್ತಾರೆ, ಕೆಲಸ ಮುಗಿಸ್ಕೊಂಡು ಮಠಕ್ಕೆ ಬರ್ತಾರೆ, ರಾಯರ ದರ್ಶನ ಮಾಡ್ಕೊಂಡು ನಾವು ಮನೆಗೆ ಹೋಗೋಣ ಅಂತ.
ಅಂತಹ ಕಡೆಗಳಲ್ಲಿ ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಮನೆ ಯಾವುದೋ ಒಂದು ಏರಿಯಾದಲ್ಲಿರುತ್ತೆ, ಕೆಲಸ ಮಾಡೋದು ಯಾವುದೋ ಒಂದು ಏರಿಯಾ ಆಗಿರುತ್ತೆ. ನಮಗೆ ರಾಯರ ದರ್ಶನ ಮಾಡಿದ್ರೆ ಸಾಕು ಗುರುವಾರ ಅಂತ ಬಂದಿರ್ತೀರ. ಆದರೂ ಕೂಡ ನಾನು ಅಡ್ವೈಸ್ ಮಾಡೋದೇನು ಅಂತಂದರೆ, ಗುರುವಾರದ ವಸ್ತ್ರ ಸಂಹಿತೆ ನಿಮಗೆ ಪಂಚೆಶಲ್ಯದಲ್ಲಿ ಮಠಕ್ಕೆ ಹೋಗದೇ ಇದ್ದರೂ ಕೂಡ ಒಳ್ಳೆಯ ಬಟ್ಟೆಗಳನ್ನು ಹಾಕ್ಕೊಂಡು ಸಾಧ್ಯವಾದಷ್ಟು ರಾಯರ ದರ್ಶನ ಮಾಡಿ ಅಂತ ನಾನು ಕೇಳ್ಕೊತೀನಿ.
ಸರ್, ಮಂತ್ರಾಲಯದಲ್ಲಿ ಮಠದ ಸುತ್ತಮುತ್ತ ಅಂದರೆ ನದಿ, ದೇವಸ್ಥಾನಗಳಿರ್ಬೋದು, ಅದ್ರ ಸುತ್ತಮುತ್ತದ ಪರಿಸರದ ಬಗ್ಗೆ ಒಂದು ಸ್ವಲ್ಪ ಹೇಳಿ.
ನೋಡಿ, ಮಂತ್ರಾಲಯದಲ್ಲಿ ಮಠದ ಆವರಣ ಮತ್ತು ಆ ಕಾರಿಡಾರ್ ಏನಿದೆಯೋ ಅದೆಲ್ಲವೂ ಸ್ವಚ್ಛವಾಗಿರುತ್ತೆ. ಆದರೆ ರಾಯರ ಭಕ್ತರು ಮಂತ್ರಾಲಯಕ್ಕೆ ಹೋಗಿ ಪುಣ್ಯ ಸಂಪಾದನೆ ಮಾಡ್ಕೊಂಡು ಬರಬೇಕು. ಆದರೆ ಬಹಳಷ್ಟು ಜನ ನದಿ ತೀರದಲ್ಲಿ ಮಲಮೂತ್ರ ವಿಸರ್ಜನೆ ಮಾಡೋದು, ಬಟ್ಟೆಗಳನ್ನು ಹಾಕೋದು, ಪ್ಲಾಸ್ಟಿಕ್ ಕವರ್ಗಳನ್ನು ಎಸೆಯೋದು, ಗಲೀಜು ಮಾಡೋದ್ರಿಂದ ತುಂಗಭದ್ರಾ ನದಿ ತೀರದ ಆ ಒಂದು ತಟ ಏನಿದೆ ಅದು ತುಂಬ ಅಪವಿತ್ರ ಆಗ್ತಾ ಇದೆ. ಭಾಳಷ್ಟು ಜನ ಹೇಳ್ತಾರೆ ಮಠದವರು ಇದನ್ನು ಮಾಡಬೇಕು ಅಂತ. ಮಠದವರು ಎಷ್ಟು ಅಂತ ಮಾಡೋದಕ್ಕೆ ಸಾಧ್ಯ? ಯೋಚನೆ ಮಾಡಿ. ನಾವು ಸಾರ್ವಜನಿಕರು, ನಾವು ಅರ್ಥ ಮಾಡ್ಕೋಬೇಕು. ರಾಯರ ಭಕ್ತರು ನೋಡಿ, ಮಂತ್ರಾಲಯ ಅಂತಂದರೆ ನೀವು ಎಲ್ಲಿ ಇಳಿತೀರೋ ಆ ಜಾಗದಿಂದನೂ ಸ್ವಚ್ಛತೆ ಇರಬೇಕು. ರಾಯರು ಓಡಾಡಿದ ಸ್ಥಳ ಅದು. ಇಡೀ ಮಂತ್ರಾಲಯ ಎಲ್ಲ ಕಡೆ ರಾಯರು ಓಡಾಡಿದ್ದಾರೆ, ಪ್ರತಿ ಸ್ಥಳದಲ್ಲೂ ರಾಯರಿರ್ತಾರೆ. ನೀವು ಯಾವ ಸ್ಥಳವನ್ನು ಅಪವಿತ್ರ ಮಾಡಿದ್ರೂ ಕೂಡ ಅದು ರಾಯರಿಗೆ ಅಪವಿತ್ರ ಮಾಡಿದಂತೆಯೇ. ಆದ್ದರಿಂದ ನಾನು ರಾಯರ ಭಕ್ತರಿಗೆ ರಿಕ್ವೆಸ್ಟ್ ಮಾಡೋದೇನು ಅಂತಂದರೆ, ದಯವಿಟ್ಟು ಯಾರು ನದಿ ಪಾತ್ರದಲ್ಲಿ ಗಲೀಜು ಮಾಡಬೇಡಿ, ಶುದ್ಧತೆಯನ್ನು ಕಾಪಾಡಿ, ಸ್ವಚ್ಛತೆಯನ್ನು ಕಾಪಾಡಿ. ಯಾರಾದರೂ ಹಾಕ್ತಾ ಇದ್ದಾರೆ, ಯಾರಾದರೂ ಗಲೀಜು ಮಾಡ್ತಾ ಇದ್ದಾರೆ ಅಂದರೆ ನೀವು ಭಕ್ತರು ನೀವು ಹೇಳಬೇಕು, ಇದನ್ನು ಮಾಡಬಾರ್ದು ನೀವು ಇಲ್ಲಿ ಅಂತ ಹೇಳಬೇಕು. ನೋಡಿ, ಗಂಗಾ ನದಿ ಕೂಡ ಅದೇ ರೀತಿಯಾಗಿತ್ತು. ಇವತ್ತು ಗಂಗಾ ನದಿ ಅಂತ ಅಲ್ಲ, ಎಲ್ಲ ನದಿ ದೇವಸ್ಥಾನಗಳೆಲ್ಲಿದೆಯೋ ನದಿಗಳಲ್ಲಿದ್ದರೆ ಎಲ್ಲ ನದಿಗಳನ್ನು ಕೂಡ ಈ ರೀತಿಯಲ್ಲಿ ಅಪವಿತ್ರವನ್ನು ಮಾಡ್ತಾ ಇರೋದು ಭಕ್ತರೇ. ಎಷ್ಟು ಅಂತ ಸರ್ಕಾರ ಆಗ್ಬೋದು ಅಥವಾ ಮಠ ಆಗಿರ್ಬೋದು, ಬೇರೆ ಬೇರೆಯವರಾಗಿರ್ಬೋದು, ಅದನ್ನು ಕ್ಲೀನ್ ಮಾಡೋದಕ್ಕೆ ಸಾಧ್ಯ ಅಲ್ವಾ? ನಮ್ಮಲ್ಲಿ ಒಂದು ಆ ಸ್ವಚ್ಛತೆ ಇರುವಂತಹ ಒಂದು ಜ್ಞಾನ ಇರಬೇಕು. ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ ರಾಯರ ಭಕ್ತರಿಗೆ, ದಯವಿಟ್ಟು ತುಂಗಭದ್ರಾ ನದಿಯ ಆ ತೀರ ಏನಿದೆ ರಾಯರ ಸನ್ನಿಧಿಯಲ್ಲಿ ಯಾರೂ ಕೂಡ ದಯವಿಟ್ಟು ಅಪವಿತ್ರ ಮಾಡಬೇಡಿ. ನಿಮಗೆ ಸ್ನಾನ ಮಾಡಬೇಕು ಅಂತನ್ಸರೆ ಸ್ನಾನಕ್ಕಲ್ಲಿ ಶೌಚಾಲಯದ ವ್ಯವಸ್ಥೆ ಇದೆ, ಸ್ನಾನಕ್ಕೆ ಸಪ್ರೇಟ್ ರೂಮ್ ಇದೆ ಅಲ್ಲಿ. ಆ ಸ್ಥಳಕ್ಕೆ ಹೋಗಿ ಅಲ್ಲಿ ಏನಿರುತ್ತೋ ಅದನ್ನು ಒಂದು 5 ರೂಪಾಯೋ 10 ರೂಪಾಯೋ ಕೊಟ್ಟರೆ ಅಲ್ಲಿ ಸ್ನಾನದ ವ್ಯವಸ್ಥೆ, ನದಿ ನೀರೇ ಬರುತ್ತೆ ಅಲ್ಲಿಗೆ. ಅದರಲ್ಲಿ ಸ್ನಾನ ಮಾಡಿ ನದಿ ಪಾತ್ರದಲ್ಲಿ ನೀವು ಹೋಗಿ ನದಿಯನ್ನು ನೋಡಿ, ತೀರ್ಥನ ಪ್ರೋಕ್ಷಣೆ ಮಾಡ್ಕೊಳ್ಳಿ. ನದಿನ ನೀವು ನದಿ ನೀರನ್ನು ತಗೊಂಡು ತಲೆಗೆ ಹಾಕೊಳ್ಳೋ ಥರ ಇರಬೇಕೇ ಹೊರತು ನದಿ ನೋಡಿದಾಗ ನಮಗೆ ಅಸಹ್ಯ ಆಗಬಾರ್ದು. ಆದ್ದರಿಂದ ನದಿ ಪಾತ್ರವನ್ನು ಮಂತ್ರಾಲಯದಲ್ಲಿ ಯಾವ ರಾಯರ ಭಕ್ತರು ಅಪವಿತ್ರ ಮಾಡಬೇಡಿ ಅಂತ ನಾನು ಕೇಳ್ಕೊತೀನಿ.
ಸರ್, ಸಾಮಾನ್ಯ ನಾನು ನೋಡಿರೋ ರೀತಿ ಮಂತ್ರಾಲಯಕ್ಕೆ ಇವಾಗ ಬೆಳಿಗ್ಗೆ ಹೋಗಿ ರಾತ್ರಿ ವಾಪಸ್ ಬರೋದು, ಇಲ್ಲ ನೈಟ್ ಹೋಗಿ ಮತ್ತೆ ಬೆಳಗ್ಗೆ ಒಂದು ದರ್ಶನ ಮಾಡ್ಕೊಂಡು ಬರೋದು, ಇದು ಸೇವೆ ಆಗತ್ತಾ? ಇಲ್ಲ ಸೇವೆ ಮಾಡಬೇಕಂದ್ರೆ ಎಷ್ಟು ದಿವಸ ಇರಬೇಕಲ್ಲಿ?
ನಾನು ನಿಮಗೆ ಆಗಲೇ ಹೇಳ್ದ ಹಾಗೆ ನಾವು ದೇವಸ್ಥಾನಕ್ಕೆ ಹೋದಾಗ ದೇವರ ದರ್ಶನ ಮಾಡಿ ಬರ್ತೀವಿ. ಉದಾಹರಣೆಗೆ ತಿರುಪತಿಗೆ ಹೋಗ್ತೀವಿ ಅಂತ ಇಟ್ಕೊಳ್ಳಿ. ತಿರುಪತಿನಲ್ಲಿ 3 ಗಂಟೆ 4 ಗಂಟೆ ಕ್ಯೂನಲ್ಲಿ ನಿಂತ್ಕೊಂಡು ಒಂದು 2 ಸೆಕೆಂಡ್ ಸ್ವಾಮಿ ನೋಡ್ತೀವಿ, ಕೈ ಮುಗಿದ್ಬಿಟ್ಟು ಬಂದ್ಬಿಡ್ತೀವಿ. ಯಾವುದೇ ದೇವಸ್ಥಾನಕ್ಕೆ ಹೋದಾಗ ದರ್ಶನಕ್ಕೆ ಅಂತ ಹೋಗ್ತೀವಿ, ಭಗವಂತನ ದರ್ಶನಕ್ಕೆ ಅಂತ ಹೋಗ್ತೀವಿ. ಆದರೆ ಮಂತ್ರಾಲಯಕ್ಕೆ ನಾವು ಹೋಗೋದು ಸೇವೆಗೆ ಅಂತ. ಸೇವೆ ಅಂತಂದರೆ ಅಲ್ಲಿ ಕನಿಷ್ಠ 3 ದಿನಗಳಿರಬೇಕು, 2 ರಾತ್ರಿ 1 ಹಗಲು. ನೀವು ಬೆಳಗ್ಗೆ ಹೋಗಿ ರಾಯರ ಬೃಂದಾವನ ನೋಡಿ ಕೈ ಮುಗಿದು ಬಂದರೆ ಏನೂ ಪ್ರಯೋಜನ ಆಗಲ್ಲ. ರಾಯರ ದರ್ಶನ ಆಗುತ್ತೆ, ಆದರೆ ರಾಯರ ದರ್ಶನದ ಫಲ ಬೇರೆ, ರಾಯರ ಸೇವೆಯಿಂದ ಸಿಗುವಂತಹ ಫಲವೇ ಬೇರೆ. ಆದ್ದರಿಂದ ಯಾರು ರಾಯರ ಸೇವೆ ಮಾಡಬೇಕು ಅಂತ ಮಂತ್ರಾಲಯಕ್ಕೆ ಹೋಗ್ತಿರೋ ಅಂಥವರು ಕನಿಷ್ಠ 3 ದಿವಸ ಅಲ್ಲಿ ಉಳಿಯುವಂತಹ ವ್ಯವಸ್ಥೆ ಮಾಡ್ಕೊಳ್ಳಿ. ಆಮೇಲೆ ನಾನು ತುಂಬ ಜನ ಕೇಳ್ತಾ ಇರ್ತೀನಿ, ನನ್ನ ಮಂತ್ರಾಲಯ ತೀವರ ಯೂಟ್ಯೂಬ್ ಚಾನಲ್ನ ವೀಕ್ಷಕರು ಕೇಳ್ತಾ ಇರ್ತಾರೆ, ಸರ್ ರೂಮ್ ಇಲ್ಲ ಸರ್, ನಾವು ಹೋದಾಗ ರೂಮ್ ಸಿಕ್ಕೋದಿಲ್ಲ ಸರ್, ಹಾಗಾಗತ್ತೆ ಹೀಗಾಗತ್ತೆ ಅಂತ. ಎಲ್ಲರೂ ಶನಿವಾರ ಭಾನುವಾರನೇ ಹೋದರೆ, ಎಲ್ಲರೂ ಗೌರ್ಮೆಂಟ್ ಹಾಲಿಡೇ ದಿವಸನೇ ಮಂತ್ರಾಲಯಕ್ಕೆ ಹೋದರೆ ಇರೋ ರೂಮ್ಗಳು ಈಗ ನೋಡಿ, ನಾನು ಆವಾಗಲೇ ಹೇಳಿದಾಗೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ರಾಯರ ಬಗ್ಗೆ, ರಾಯರ ಮಹಿಮೆ ಬಗ್ಗೆ ಪ್ರಚಾರ ಆಗಿರೋದ್ರಿಂದ ಲಕ್ಷಾಂತರ ಜನ ಬರ್ತಾರೆ. ಮೊನ್ನೆ ಭಾನುವಾರ 3-3.5 ಲಕ್ಷ ಜನ ಮಂತ್ರಾಲಯಕ್ಕೆ ಬಂದಿದ್ದಾರೆ, ರಾಯರ ಸನ್ನಿಧಿಗೆ ಬಂದಿದ್ದಾರೆ. 3.5 ಲಕ್ಷ ಜನಕ್ಕೆ ರೂಮ್ ಎಲ್ಲಿಂದ ತರಕ್ಕೆ ಸಾಧ್ಯ? ತಿರುಪತಿ ಎನ್ನುವಂತಹ ಕ್ಷೇತ್ರದಲ್ಲಾದರೆ ಬೇಕಾದಷ್ಟು ರೂಮ್ಗಳಿದೆ, ನೀವು ಬೆಟ್ಟದ ಮೇಲಾದರೂ ಉಳಿಬೋದು, ಕೆಳಗಾದರೂ ಉಳಿಬೋದು. ಆದರೆ ಮಂತ್ರಾಲಯ ಅನ್ನೋದು ಬಹಳ ಚಿಕ್ಕದಾದಂಥ ಸ್ಥಳ ಅದು. ಅಲ್ಲಿ ನಾವು ಹೋಗೋದು ರೂಮಲ್ಲಿ ಉಳಿಯೋದಕ್ಕೆ ಅಂತ ಅಲ್ವೇ ಅಲ್ಲ. ಮೊದಲನೇದಾಗಿ ಹೊರಗಡೆ ಮಲಗೆ ನಾವು ಅಲ್ಲಿ ಸೇವೆ ಮಾಡೋದು. ಆದರೆ ಹೆಣ್ಣುಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಇರೋದ್ರಿಂದ ನಾವು ರೂಮಿನ ವ್ಯವಸ್ಥೆ ಮಾಡ್ಕೋಬೇಕಾಗಿರೋದ್ರಿಂದ ಯಾರು ಮಂತ್ರಾಲಯಕ್ಕೆ ಹೋಗ್ತೀರಾ ಅಂಥವರು ನೀವು ಏನು ಗಮನಿಸಬೇಕು ಅಂದರೆ, ಮೊದಲನೇದಾಗಿ ಸೋಮವಾರ, ಮಂಗಳವಾರ, ಬುಧವಾರ ಈ 3 ದಿನ ನೀವು ಆನ್ಲೈನು ಬೇಡ, ಏನೂ ಬೇಡ, ನೀವು ಹೋದರೆ ನಿಮ್ಗೆ ರೂಮ್ ಸಿಕ್ಕತ್ತೆ. ಶನಿವಾರ ಭಾನುವಾರ ಹೋದರೆ ಸಿಗಲ್ಲ. ಹಾಗೆಯೇ ರಜಾ ದಿನಗಳು ಯಾವುದು, ದಸರಾ ರಜಾ, ಬೇಸಿಗೆ ರಜಾ, ಈ ರಜೆ ದಿನಗಳು ಬಂದಾಗ ಏನಾಗುತ್ತೆ ಅಂದರೆ ಎಲ್ಲರೂ ಮಂತ್ರಾಲಯಕ್ಕೆ ಬಂದುಬಿಡ್ತಾರೆ. ಆ ಸಮಯದಲ್ಲಿ ಎಲ್ಲರೂ ಬಂದಾಗ ಎಲ್ಲರಿಗೂ ರೂಮ್ ಸಿಗುವಂತಹ ಆ ಒಂದು ಇದು ಇರೋದಿಲ್ಲ. ಆದ್ದರಿಂದ ಶನಿವಾರ ಭಾನುವಾರ ಹೋಗಬೇಡಿ, ಸೋಮವಾರ, ಮಂಗಳವಾರ, ಬುಧವಾರ ಹೋಗಿ 3 ದಿನಗಳ ಕಾಲ ಮಂತ್ರಾಲಯದಲ್ಲಿದ್ದು ರಾಯರ ಸೇವೆ ಮಾಡಿ. ರಾಯರ ಸೇವೆ ಅಂದ್ರೇನು? ಬೆಳಗ್ಗೆ ಎದ್ದು ತಣ್ಣೀರು ಸ್ನಾನ ಮಾಡ್ತೀನಿ ಅನ್ನೋರು ತಣ್ಣೀರು ಸ್ನಾನ ಮಾಡ್ಬೋದು, ನದಿಲೇ ಮಾಡಬೇಕು ಅಂತ ಏನಿಲ್ಲ. ಇದನ್ನು ನೀವು ಗಮನಿಸಬೇಕು. ರಾಯರ ಭಕ್ತರು ತುಂಬ ಜನ ಏನು ಅಂದ್ಕೊಂಡಿರ್ತಾರೆ ಅಂದರೆ, ನಾನು ನದಿ ಹತ್ರ ಹೋಗಿ ನದಿನಲ್ಲಿ ಸ್ನಾನ ಮಾಡ್ಕೊಂಡು ಬಂದು ರಾಯರ ಸೇವೆ ಮಾಡಬೇಕು ಒದ್ದೆ ಬಟ್ಟೆಯಲ್ಲಿ. ರಾಯರ ಮಠದ ಆವರಣಕ್ಕೆ ಯಾವುದೇ ಕಾರಣಕ್ಕೂ ಒದ್ದೆ ಬಟ್ಟೆಯಲ್ಲಿ ಬರೋ ಹಾಗೇ ಇಲ್ಲ. ನೀವು ಉರುಳು ಸೇವೆ ಕೂಡ ಅಷ್ಟೇ, ಒದ್ದೆ ಬಟ್ಟೆಯಲ್ಲಿ ಮಾಡಬಾರ್ದು. ತುಂಬ ಜನ ನಾನು ನೋಡ್ತಾ ಇರ್ತೀನಿ, ಒದ್ದೆ ಬಟ್ಟೆನಲ್ಲಿ ಉರುಳು ಸೇವೆ ಮಾಡ್ತಾ ಇರ್ತಾರೆ. ಒದ್ದೆ ಬಟ್ಟೆನಲ್ಲಿ ಉರುಳು ಸೇವೆ ಮಾಡೋ ಹಾಗಿಲ್ಲ. ಸ್ನಾನ ಮಾಡಿ ಮೈಯೆಲ್ಲ ಒರೆಸ್ಕೊಂಡು ಶುದ್ಧವಾದಂಥ, ಅಂದರೆ ಒಗೆದಿರುವಂತಹ ಒಂದು ಪಂಚೆನೋ ಏನಾದ್ರು ತೊಗೊಂಡೋಗಿರಬೇಕು, ಅದನ್ನು ಸುತ್ತಕೊಂಡು ಉಟ್ಕೊಂಡು ನೀವು ರಾಯರಿಗೆ ಉರುಳು ಸೇವೆಯನ್ನು ಮಾಡಬೇಕು. ಆದ್ದರಿಂದ 3 ದಿನಗಳ ಕಾಲ ನಿಮಗೆ ಏನೇನು ಮಾಡೋಕ್ಕಾಗತ್ತೆ, ಪ್ರಸಾದ ಪ್ಯಾಕ್ ಮಾಡ್ಬೋದಾ, ತರಕಾರಿ ಹೆಚ್ಚ್ಬೋದಾ, ಅಲ್ಲಿ ಬಂದಿರುವಂತಹ ಭಕ್ತರಿಗೆ ರಾಯರ ಪ್ರಸಾದವನ್ನು ಬಡಿಸೋದಿರ್ಬೋದು, ಎಲ್ಲವೂ ಸೇವೆಯೇ. ಇಂತಹ ಸೇವೆಗಳನ್ನು ನೀವು ಮಂತ್ರಾಲಯದಲ್ಲಿ 3 ದಿವಸ ಇದ್ದು ನೀವು ಮಾಡಿದಾಗ ರಾಯರ ಅನುಗ್ರಹ ನಿಮಗೆ ತುಂಬ ಚೆನ್ನಾಗಾಗತ್ತೆ. ಆದ್ದರಿಂದ ಮಂತ್ರಾಲಯಕ್ಕೆ ಯಾರು ಹೋಗ್ತೀರಿ ಅಂಥವರು 3 ದಿನಗಳ ಸೇವೆಯ ಪ್ಲ್ಯಾನನ್ನು ಮಾಡ್ಕೊಂಡು ಹೋಗಿ ಅಂತ ನಾನು ಹೇಳ್ತೇನೆ.
ಸರ್, ಕೊನೆಯದಾಗಿ ನನ್ನ ಚಾನಲ್ನ ವೀಕ್ಷಕರಿಗೆ ನೀವೇನು ಹೇಳ್ತೀರಾ?
Poornima Navaneeth YouTube channel ವೀಕ್ಷಕರಿಗೆ ನಾನು ಹೇಳೋದಿಷ್ಟೇ, ಪೂರ್ಣಿಮಾ ಮತ್ತು ನವನೀತ್ ಇವರು ದಂಪತಿಗಳು ನಡೆಸ್ತಾ ಇರುವಂತಹ ಈ ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ಹೊಸದಾದಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇವರಿಗೆ ನೀವೆಲ್ಲರೂ ಪ್ರೋತ್ಸಾಹ ಕೊಡಿ. ಈ ಚಾನಲ್ ಇನ್ನೂ ಎತ್ತರಕ್ಕೆ ಬೆಳಿಬೇಕು, ಹೆಚ್ಚು ಹೆಚ್ಚು ವೀಕ್ಷಕರಾಗಬೇಕು. ಯೂಟ್ಯೂಬ್ ಚಾನಲ್ಲು ಸಾಕಷ್ಟಿರುತ್ತೆ, ಆದರೆ ಪ್ರತಿಯೊಬ್ಬ ಯೂಟ್ಯೂಬರ್ ಕೊಡುವಂತಹ ಕಂಟೆಂಟ್ಗಳು, ವಿಚಾರಗಳು ಬೇರೆ ಬೇರೆ ಇರುತ್ತೆ. ಆದ್ದರಿಂದ ಒಳ್ಳೆಯ ವಿಚಾರಗಳನ್ನು ಇವರು ಪ್ರಸಾರ ಮಾಡ್ತಾ ಇರೋದರಿಂದ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಈ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಾಗೆಯೇ ರಾಯರ ಭಕ್ತರೆಲ್ಲರಿಗೂ ಕೂಡ ರಾಯರ ಅನುಗ್ರಹ ಆಗಲಿ ಅಂತ ಪ್ರಾರ್ಥಿಸ್ತೀನಿ. ನಮಸ್ಕಾರ.
ನಮಸ್ಕಾರ ಸರ್.